ವಿದ್ಯಾರ್ಥಿನಿ ನೇಹಾ ಹತ್ಯೆ ಕೇಸ್ಗೆ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಆರೋಪಿ ಫಯಾಜ್ನ ಮತ್ತಷ್ಟು ಆತಂಕಕಾರಿ ವಿಚಾರವೂ ಕೂಡ ಈಗ ಬೆಳಕಿಗೆ ಬಂದಿರೋದು. ವಿದ್ಯಾರ್ಥಿನಿ ನೇಹಾ ಹತ್ಯೆ ಕೇಸ್ಗೆ ಮತ್ತೊಂದು ತಿರುವು. ನಿನ್ನೆಷ್ಟೇ ಆತ ಐದು ದಿನಗಳಿಂದ ಸ್ಕೆಚ್ ಹಾಕಿದ್ದ, ಎರಡೂವರೆ ಗಂಟೆ ಕಾದಿದ್ದ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿತ್ತು. ಇದೀಗ ಆರೋಪಿ ಫಯಾಜ್ನ ಮತ್ತಷ್ಟು ಆತಂಕಕಾರಿ ವಿಚಾರ. ನೇಹಾ ಹಿರೇಮಠ ಮನೆ ಸುತ್ತಮುತ್ತ ಓಡಾಡಿದ್ದ ಫಯಾಜ್ ಹತ್ಯೆ ಮಾಡುವ ಉದ್ದೇಶದಿಂದಲೇ ಕೆಲ ದಿನಗಳ ಮೊದಲಿಂದನೇ ನೇಹಾ ಚಲನವಲನಗಳನ್ನ ಆತ ಗಮನಿಸ್ತಾ ಇದ್ದ. ಹತ್ಯೆ ಮಾಡೋ ಕೆಲ ದಿನಗಳ ಮೊದಲು ನೇಹಾ ಮನೆ ಬಳಿ ಓಡಾಟ ಕೂಡ ನಡೆಸಿದ್ದಾನೆ. ಕೊಲೆ ಮಾಡೋ ಐದು ದಿನ ಮೊದಲೇ ಚಾಕುವನ್ನ ಖರೀದಿಸಿದ್ದ. ನೇಹಾ ಚಲನವಲನಗಳನ್ನ ಗಮನಿಸಿದ್ದ ಈ ಆರೋಪಿ ಫಯಾಜ್ ಪ್ರತಿ ವಿಚಾರದವನ್ನ ಕೂಡ ಈತ ಅಬ್ಸರ್ವ್ ಮಾಡ್ತಾ ಇದ್ದ. ಏಪ್ರಿಲ್ ಹದಿನೆಂಟರಂದು ಎಕ್ಸಾಮ್ ಇದೆ ಅಂತ ಕಾಲೇಜ್ಗೆ ಬಂದಿದ್ದ ಫಯಾಜ್ ಏಪ್ರಿಲ್ ಹದಿನೆಂಟರಂದೇ ನೇಹಾಳ ಪ್ರಾಕ್ಟಿಕಲ್ ಎಕ್ಸಾಮ್ ಇತ್ತು. ಸ್ಕೂಟಿ ತೆಗೆದುಕೊಂಡು ನೇಹಾ ಕಾಲೇಜ್ಗೆ ಬಂದಿದ್ದ ಫಯಾಜ್ ಅದಾದ ನಂತರ ಆಗಿರುವಂತಹ ವಿಚಾರ ಗೊತ್ತೇ ಇದೆ. ಸ್ಕೂಟಿ ತಗೊಂಡು ನೇಹಾ ಕಾಲೇಜ್ಗೆ ಬಂದು ಸ್ಕೂಟಿಯನ್ನು ಸ್ಟಾರ್ಟಿಂಗ್ ಮೋಡ್ನಲ್ಲೇ ಇಟ್ಟು ಎಸ್ಕೇಪ್ ಆಗೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡಿದ್ದ. K A twenty four Y five seven eight one ನಂಬರ್ನ ಸ್ಕೂಟಿಯನ್ನು ಫಯಾಜ್ ತಂದಿದ್ದ. ಕೊಲೆ ಮಾಡೋ ಉದ್ದೇಶದಿಂದಲೇ ಸ್ಕೂಟಿ ತಂದಿದ್ದ. ರಸ್ತೆ ಕಡೆ ಮುಖ ಮಾಡಿ ಸ್ಕೂಟಿಯನ್ನ
ಜಯಶಂಕರ್ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಮೂರುವರೆ ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹ್ಯಾಂಡ್ ಬ್ರೇಕ್ ಇಟ್ಕೊಂಡೇ ಇದು ಆನಲ್ಲಿಟ್ಟೆ ಆತ ಪಾರ್ಕ್ ಮಾಡಿದ್ದ. ಕಾಲೇಜ್ ಒಳ ಹೋಗಿ ಪ್ರಾಕ್ಟಿಕಲ್ ಹಾಲ್ನಲ್ಲಿ ಫಯಾಜ್ ಕೂತಿದ್ದ. ಎಕ್ಸಾಮ್ ಮುಗಿತಾನೆ ನೇಹಾಳನ್ನ ಮಾತನಾಡಿಸಿದ್ದ ಫಯಾಜ್ ಇದಕ್ಕೆ ರಿಯಾಕ್ಟ್ ಮಾಡಿರಲಿಲ್ಲ ವಿದ್ಯಾರ್ಥಿನಿ ನೇಹಾ. ಹೀಗಾಗಿ ರೊಚ್ಚಿಗೆದ್ದು ಚಾಕುವಿನಿಂದ ಇರಿದು ಫಯಾಜ್ ಪರಾರಿಯಾಗಿದ್ದ. ಇನ್ನು ಆತ ಸ್ಕೂಟಿ ಇದ್ದ ಕಡೆ ಪರಾರಿ ಆಗಬೇಕಾಗಿತ್ತು, ಆದರೆ ಆತನ ಗಾಬರಿಗೂ ಆತಂಕಕ್ಕೂ ಗೊತ್ತಿಲ್ಲ. B V B college main ಗೇಟ್ನಿಂದ ಆತ ಪರಾರಿಯಾಗಿದ್ದ, ಓಡ್ ಹೋಗಿ ಪರಾರಿಯಾಗಿ ಟ್ರೈ ಮಾಡಿದ್ದ. ಲಿಂಗರಾಜನಗರದ ರಾಜಕಾಲುವೆ ಬಳಿ ಕುಳಿತಿದ್ದ. ಪೊಲೀಸರು ಮತ್ತೆ ಸಾರ್ವಜನಿಕರಿಂದ ಆತನನ್ನು ವಶಕ್ಕೆ ಪಡೆಯಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ಇಲ್ಲಿ ನೇಹಾ ಹತ್ಯೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಈ ಫಯಾಜ್ನ ಪ್ಲಾನಿಂಗ್ ಏನೇನಾಗಿತ್ತು, ಆತ ಯಾವ ರೀತಿ ಕೆಲ ದಿನಗಳ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ, ಆತ ಹೇಗೆ ಸಿಕ್ಕಾಕೊಂಡ, ಇವೆಲ್ಲವನ್ನ ಗಮನಿಸೋದಾದ್ರೆ ಇವತ್ತೇನು ತಿರುವು ಸಿಕ್ಕಿದೆ ಈ ಪ್ರಕರಣಕ್ಕೆ?
ಸುಕನ್ಯಾ, ಪ್ರಮುಖವಾಗಿ ಈ ಫಯಾಜ್ ನೇಹಾ ಕೊಲೆ ಆರೋಪಿ ಫಯಾಜ್ ಏನಿದ್ದಾನೆ ಆತನ ಆತಂಕಕಾರಿ ವಿಚಾರ ವಿಚಾರಗಳು ಮತ್ತಷ್ಟು ಬೆಳಕಿಗೆ ಬರ್ತಿರ್ತಕ್ಕಂಥದ್ದು. ಇಲ್ಲಿ ಫಯಾಜ್ ನೇಹಾಳನ್ನ ಕೊಲೆ ಮಾಡೋ ಉದ್ದೇಶದಿಂದಲೇ ಈ ಒಂದು ನೇಹಾಳ ನಿವಾಸ ಏನಿದೆ ಹುಬ್ಬಳ್ಳಿಯ ಬಿಡ್ನಾಳದಲ್ಲಿ, ಅಲ್ಲಿಗೆ ಒಂದು ವಾರಗಳ ಕಾಲ ಮುಂಚೆ ನೇಹಾ ಮನೆ ಸುತ್ತ ಓಡಾಡ್ತಾನೆ. ಅಲ್ಲಿಂದ ಆತ ಆತ ಆ ನೇಹಾಳ ಚಲನವಲನಗಳ ಚಲನವಲನಗಳನ್ನು ಸಂಪೂರ್ಣವಾಗಿ ಅಬ್ಸರ್ವ್ ಮಾಡ್ತಾನೆ. ಪ್ರತಿಯೊಂದು ವಿಚಾರಗಳು ಕೂಡ ನೇಹಾಳ ಅಬ್ಸರ್ವ್ಗಳನ್ನು ಮಾಡ್ತಾನೆ. ಯಾವಾಗ ನೇಹಾಳ ಎಕ್ಸಾಮ್ಗೆ ಬರ್ತಾಳ ಅನ್ನೋದು ಈತನಿಗೆ ಕನ್ಫರ್ಮ್ ಆಗುತ್ತೆ. ಕಾಲೇಜಿನಲ್ಲಿ ಎಕ್ಸಾಮ್ ಇದೆ ಅನ್ನೋದನ್ನ ಈತ ಮುಂಚೆನೆ ತಿಳಿದುಕೊಂಡಿರ್ತಾನೆ. ಯಾಕಂದ್ರೆ ಫಯಾಜ್ ಏನಿದ್ದಾನೆ ಆತ ಕಳೆದ ಆರು ತಿಂಗಳಿಂದ ಕಾಲೇಜ್ಗೆ ಹೋಗ್ತಿರ್ಲಿಲ್ಲ. ಆತ B B C A fail ಆಗಿರೋ ಕಾರಣಕ್ಕೆ ಡ್ರಾಪ್ಔಟ್ ಆಗಿರ್ತಾನೆ. ಕೊನೆಯ ಸೆಮ್ ಆತ ಫೇಲ್ ಆಗಿರ್ತಾನೆ. ಆದರೆ ಕಾಲೇಜಿನಲ್ಲಿ ಯಾವಾಗ ಎಕ್ಸಾಮ್ ಇದೆ ಮತ್ತು ಯಾವ ಡೇಟಿಗೆ ಎಕ್ಸಾಮ್ ಇದೆ ಅನ್ನೋದನ್ನ ಈತ ತನ್ನ ಸಹಪಾಠಿಗಳಿಂದ ತಿಳಿದುಕೊಂಡಿರ್ತಾನೆ. ಈ ಹದಿನೆಂಟನೇ ತಾರೀಕಿಗೆ ಕೊಲೆ ಏನಾಗುತ್ತೆ, ಕೊಲೆಯ ಐದು ದಿನ ಮುಂಚೆನೇ ಈತ ಧಾರವಾಡದಲ್ಲಿ ಚಾಕುವನ್ನ ಖರೀದಿ ಮಾಡಿರ್ತಾನೆ. ಅದಾದ ನಂತರ ಹದಿನೆಂಟನೇ ತಾರೀಕಿಗೆ ನೇಹಾಳ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ. ಪ್ರಾಕ್ಟಿಕಲ್ ಎಕ್ಸಾಮ್ ಇರೋ ದಿನ ಬಿ ವಿ ಬಿ ಕಾಲೇಜ್ಗೆ ಧಾರವಾಡದಿಂದ ಫಯಾಜ್ ಬರ್ತಾನೆ. ಅದು ಒಂದು ಸ್ಕೂಟಿಯಲ್ಲಿ. ಆ ಸ್ಕೂಟಿ ಕೂಡ ನೇ ಫಯಾಜ್ ಅವರ ತಾಯಿಯ ಹೆಸರಿನಲ್ಲಿರ್ತಕ್ಕಂಥದ್ದು. ಅದೇ ಸ್ಕೂಟಿಯನ್ನು ತೆಗೆದುಕೊಂಡು ಈ ಒಂದು ಬಿ ವಿ ಬಿ ಕಾಲೇಜ್ಗೆ ಮೂರು ಗೇಟ್ಗಳಿವೆ. ಒಂದು ಮೇನ್ ಗೇಟು ಮತ್ತು ಇನ್ ಇನ್ನೊಂದು ಕಡೆ ಬ್ಯಾಕ್ ಗೇಟು. ಆ ಬ್ಯಾಕ್ ಗೇಟ್ ಬಳಿ ಈತ ತನ್ನ ಸ್ಕೂಟಿಯನ್ನು ಪಾರ್ಕ್ ಮಾಡ್ತಾನೆ. ಅದು ಕೂಡ ರಸ್ತೆಯ ಮುಖ ಕಡೆ, ಅಂದರೆ ತಾನು ಕೊಲೆ ಮಾಡುವ ಉದ್ದೇಶದಿಂದಲೇ ಕಾಲೇಜ್ಗೆ ಬಂದಿರ್ತಾನೆ. ಕೊಲೆ ಮಾಡಿ ಎಸ್ಕೇಪ್ ಎಸ್ಕೇಪ್ ಆಗೋ ಆಗಬೇಕು ಅನ್ನೋ ಕಾರಣಕ್ಕೆ ಅದನ್ನು ರಸ್ತೆಯ ಕಡೆ ಮುಖ ಮಾಡಿ ನಿಂತಿರ್ತಾನೆ. ಅಲ್ಲಿ ನೇಹಾಳ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ. ಆತ ಸೀದಾ ಹೋಗಿ ಪ್ರಾಕ್ಟಿಕಲ್ ಹಾಲ್ನಲ್ಲೇ ಕುಂದಿರ್ತಾನೆ. ಸರಿ ಸುಮಾರು ಒಂದೂವರೆ ಗಂಟೆಗಳ ಕಾಲ ಆತ ಪ್ರಾಕ್ಟಿಕಲ್ ಹಾಲ್ನಲ್ಲಿ ಕೂರ್ತಾನೆ. ಯಾವಾಗ ಎಕ್ಸಾಮ್ ಮುಗಿಯುತ್ತೆ ಆತನು ಕೂಡ ಕೆಳಗಡೆ ಬರ್ತಾನೆ, ನೇಹಾ ಕೂಡ ಕೆಳಗಡೆ ಬರ್ತಾಳೆ. ನೇಹಾ ಬಂದ ಕ್ಷಣಕ್ಕೆ ಆತ ತನ್ನ ಮುಖಕ್ಕೆ ಮಾಸ್ಕ್ ಹಾಕ್ತಾನೆ. ಮುಖಕ್ಕೆ ಮಾಸ್ಕ್ ಹಾಕೊಂಡು ನೇಹಾಳನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತಾನೆ. ಆದ್ರೆ ನೇಹಾ ಅವಳಿಗೆ ರಿಯಾಕ್ಟ್ ಮಾಡಲ್ಲ, ಅಂದ್ರೆ ಫಯಾಜ್ಗೆ ರಿಯಾಕ್ಟ್ ಮಾತಾಡಲ್ಲ ಮಾಡಲ್ಲ. ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಉದ್ದೇಶ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಅದೇ ಸಮಯದಲ್ಲಿ ಫಯಾಜ್ ತನ್ನ ಬ್ಯಾಗ್ನಲ್ಲಿ ಚಾಕು ಏನಿರುತ್ತೆ ಅದೇ ಚಾಕುವನ್ನು ತೆಗೆದುಕೊಂಡು ನೇಹಾಳಿಗೆ ಚುಚ್ತಾನೆ. ಸುಮಾರು ಹತ್ತು ಹತ್ತರಿಂದ ಹದಿನಾಲ್ಕು ಬಾರಿ ಚುಚ್ಚಿ ಆತ ಆಕೆಯನ್ನ ಕೊಲೆ ಮಾಡಿ ನಂತರ ಲಿಂಗರಾಜ್ ನಗರದಲ್ಲಿ ಸಾರ್ವಜನಿಕರು ಮತ್ತು ಪೊಲೀಸರ ಕೈಗೆ ಸಿಕ್ಕಿ ಹಾಕಿ ಸಿಕ್ಕಿ ಹಾಕಿಕೊಳ್ತಾನೆ ಸುಕನ್ಯೆ.
ಇದರ ಜೊತೆಗೆ ಹುಬ್ಬಳ್ಳಿಯಿಂದ ಸ್ಟೋರಿ ಬರ್ತಾ ಇದೆ. ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀವ್ರಗೊಂಡ ನೇಹಾ ಹತ್ಯೆ ಪ್ರಕರಣದ ತನಿಖೆ ತನಿಖೆ ಜಾಸ್ತಿ ಆಗ್ತಾ ಇದೆ. ತೀವ್ರವಾಗಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ನಿರಂಜನ್ ಹಿರೇಮಠ ಮನೆಗೂ ಕೂಡ ಬಂದ ಸಿಐಡಿ ಅಧಿಕಾರಿಗಳು ಸಿಐಡಿ ಅಧಿಕಾರಿಗಳು ನಿರಂಜನ್ ಹಿರೇಮಠ ನಿವಾಸಕ್ಕೆ ತೆರಳಿ ಅಲ್ಲಿ ಸಾಕಷ್ಟು ವಿವರಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಹುಬ್ಬಳ್ಳಿಯ ಬಿಡನಾಳ ನಿವಾಸಕ್ಕೆ ಆಗಮಿಸಿದ C I D team, C I D A D G P V K Singh, S P Venkatesh ನೇತೃತ್ವದ ತಂಡ ಇದು. ನೇಹಾ ತಂದೆ ನಿರಂಜನ್, ತಾಯಿ ಗೀತಾ ಹೇಳಿಕೆ ಹಾಗೂ ಪೋಷಕರ ಹೇಳಿಕೆ ಏನಿದೆ ಅದೆಲ್ಲವನ್ನು ಕೂಡ ದಾಖಲು ಮಾಡ್ಕೋತಾ ಇದ್ದಾರೆ. ಪೋಷಕರ ಹೇಳಿಕೆಯನ್ನ ಪಡಿತಾ ಇರುವಂಥ ಅಧಿಕಾರಿಗಳು ಈಗಾಗಲೇ ಆರೋಪಿ ಫಯಾಜ್ ಕರೆದೊಯ್ದು ಸ್ಥಳ ಮಹಜರನ್ನ ಕೂಡ ಮಾಡಲಾಗಿದೆ. ಫಯಾಜ್ನನ್ನ ವಿಚಾರಣೆ ನಡೆಸಿರುವಂಥ ಸಿ I D ತಂಡ ಈಗ ಹೆಚ್ಚಿನ ವಿವರಕ್ಕೋಸ್ಕರ ಈಗ ನಿರಂಜನ್ ಹಿರೇಮಠ ಅವರ ನಿವಾಸಕ್ಕೂ ಕೂಡ ಆಗಮಿಸಿ ನಿರಂಜನ್ ಹಿರೇಮಠ ಅವರ ನಿವಾಸಕ್ಕೆ ಆಗಮಿಸಿ ಇನ್ನಷ್ಟು ವಿವರಗಳನ್ನು ತನಿಖೆಯನ್ನು ನಡೆಸ್ತಾ ಇದೆ. ಪೋಷಕರ ಹೇಳಿಕೆ ನಿರ ಇನ್ಫ್ಯಾಕ್ಟ್ ನಿರಂಜನ್ ಹಿರೇಮಠ ಹಾಗೂ ಅವರ ಪತ್ನಿ ಗೀತಾ ಹಿರೇಮಠ ಅವರ ಹೇಳಿಕೆಯನ್ನು ದಾಖಲಿಸಿ ಬೇಕಾದಂಥ ಲೀಗಲ್ ಪ್ರೋಸೆಸ್ಗಳಿರುತ್ತೆ ಅದನ್ನು ಮಾಡ್ತಾ ಇದೆ. ಒಟ್ಟಿನಲ್ಲಿ ನೇಹಾ ಹತ್ಯೆ ಪ್ರಕರಣದ ತನಿಖೆ ಈಗ ಚುರುಕುಗೊಂಡಿದೆ.
ನೇಹಾಳನ್ನ ಮತಾಂತರ ಮಾಡೋಕೆ ಫಯಾಜ್ ಯತ್ನಿಸಿದ್ದ ಅನ್ನುವಂಥ ಗಂಭೀರ ಆರೋಪ ಈಗ ಕೇಳಿಬಂದಿದೆ. ಮತಾಂತರಕ್ಕೆ ಯತ್ನಿಸಿದ್ದ ಅಂತ ನೇಹಾ ತಂದೆ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆ ಕೊಟ್ಟಿರುವಂಥದ್ದು, ನೇಹಾ ಕೊಲೆ ಕೇಸ್ಗೆ ಲವ್ ಆ್ಯಂಗಲ್ನಲ್ಲಿ ತನಿಖೆ ತನಿಖೆ ಆಗಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಕಾಂಗ್ರೆಸ್ ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದಕ್ಕೆ ನೇಹಾ ಪ್ರಕರಣವೇ ಸಾಕ್ಷಿ ಅನ್ನುವಂಥ ಮಾತನ್ನು ಈ ವೇಳೆ ಹೇಳ್ತಾರೆ.
ಎಲ್ಲ ಅಲ್ಲಿ ಹೋದಾಗ ಹಿರೇಮಠ ಅವರು, ನೇಹಾ ಹಿರೇಮಠ ಅವ್ರ ತಂದೆ ನಿರಂಜನ್ ಹಿರೇಮಠ ಅವರು ಎಲ್ಲ ಇದರಲ್ಲಿಯೂ ಬಂದಿದೆ, ವೈರಲ್ ಆಗಿದೆ, ನಿಮ್ಮಿಂದನೇ ನ್ಯಾಯ ಸಿಗಬೇಕು ಅಂತ ಹೇಳಿದರು. ನಾವು ಹೋರಾಟ ಶುರು ಮಾಡಿದ್ವಿ. ಹೋರಾಟ ಶುರು ಮಾಡಿದ ನಂತರ ನಾವು ಕೆಲವರು ಭೇಟಿ ಕೊಟ್ಟಿವಿ. ಯಾಕಂದರೆ ನಮಗೆ ಸಂವೇದನಾಶೀಲ ರಾಜಕಾರಣವನ್ನು ನಾವು ಮಾಡ್ತೀವಿ. ನೀವು ಮೊದಲೇ ಹೇಳಬೇಕಾಗಿತ್ತು, ನಾವು ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಮತ್ತು ಸಿ ಐ ಡಿ ತನಿಖೆ ಕೊಡ್ತೀವಿ, ಇದರಲ್ಲಿ ಲವ್ ಜಿಹಾದ್ ಆ್ಯಂಗಲ್ ಇದೆ ಅನ್ನುವಂಥದ್ದನ್ನು ಅನೇಕರು ಹೇಳಿದ್ದಾರೆ, ಅವ್ರ ತಂದೆನೂ ಹೇಳಿದ್ದಾರೆ. ಮತಾಂತರ ಆಗು ಅಂತೇಳಿ ನನಗೆ ಒತ್ತಾಯ ಮಾಡಿದರು ಅಂತ ಅವರ ಮಗಳು ನನಗೆ ಹೇಳಿದರು ಅನ್ನುವಂಥದ್ದನ್ನು ಅವರ ತಂದೆ ಹೇಳಿದ್ದಾರೆ. ಅದರ ಆ್ಯಂಗಲ್ದಲ್ಲಿ ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದರೆ ಎಲ್ಲಿ ಆಗ್ತಾಯಿತ್ತು? ಎಷ್ಟು ಅಸಡ್ಡೆಯಾಗಿ ಅಸಭ್ಯವಾಗಿ ನೀವು ರಿಯಾಕ್ಷನ್ ಕೊಟ್ರಿ. ಏ ಬಿಡ್ರಿ, ಅವ್ರ ಪರ್ಸ್ನಲ್ ಅಂತ ಹೇಳಿದ್ರಲ್ಲಿ ನೀವು ಈ ಇದೇ ಟೋನ್ದಲ್ಲಿ ಹೇಳಿದ್ರಲ್ಲಿ ಮುಖ್ಯಮಂತ್ರಿಗಳೇ.
ಇದನ್ನು ಆಕಸ್ಮಿಕ ಅಂತ ಹೇಳಿ.
ಮತ್ತು ಇವರು ಆಕಸ್ಮಿಕ ಅಂತ ಹೇಳಿದ್ರು. ರಾಮೇಶ್ವರ ಕೆಫೆನ ಬಂದಾಗ ಏನು ಹೇಳಿದ್ರಿ ನೀವು? ಸಿಲಿಂಡರ್ ಬ್ಲಾಸ್ಟ್ ಅಂತ ಹೇಳಿದ್ರಲ್ಲಿ ನೀವು ಕಾಂಗ್ರೆಸ್ದವರು. ಎನ್ ಐ ಎದವ್ರು ಹಿಡ್ಕೊಂಬಂದ್ರೆ ಬಾಯಿ ಮುಚ್ಕೊಂಡು ಯಾಕೆ ಕೂತೀರಿ ನೀವು? ಅಂದರೆ ಜನರ ಜೀವನದ ಜೊತೆಗೆ ಚಲ್ಲಾ ಜೀವದ ಜೊತೆಗೆ ಚಲ್ಲಾಟ ಆಡಿಯಾದರೂ ಸಹಿತ ರಾಜಕೀಯ ಬೇಳೆಗಳನ್ನು ಬೆಳೆಸುವಂಥ ಡಬಲ್ ಸ್ಟ್ಯಾಂಡರ್ಡ್ ಇರೋದು ಚಂಬು ಕೊಡೋರು ಕಾಂಗ್ರೆಸ್ ಪಾರ್ಟಿಯವರು.